ಅಂದ್ರೆ ಈ ದೊಡ್ಡ ಸೈಂಟಿಸ್ಟ್ ಆಗ್ಬೇಕಂತ ಯಾವ್ದಾರ ಆಗ್ಲಿ ವಿಡಿಯೋ ನೋಡ, ಅಲ್ಲಿ ಮಾಲ್ ಕಲ್ಸಕತ್ತೀನಿ, ಜ ಅಲ್ಲ ಜಲ್ಡಿ ಹಿಡಿಯಕ ಅಲ್ಲ ಅಲ್ಲಿ ಜಲ್ಡಿ ಹಿಡಿಯಕತ್ತೀನಿ, ಅದನ್ನು ಇದು ಮಾಡ್ತಾನೆ.
ನೀನು ಹೆಂಗೆ ಕಟ್ಟಾಕಿದ್ನ
ಬಿಡ ಬಿಡ ಬಿಡ,
ಮೀಟ್ರ್ನ್ಯಾಗ ಬರ್ಬೇಕನ ಅದು?
ಎದ್ರದ್ದು ಹೇಳ ಅದು ಮೀಟ್ರ್
ಅದ ಜಾಸ್ತಿ ಹೊರಗತ್ತ ಅದು ಎಷ್ಟೈತೆನ ತೋರ್ಸುತ್ತದ. ಹ್ಞೂ
ಎಷ್ಟೈತೆ ಅನ್ನೋದಲ್ಲ, ಅದು ಎಷ್ಟು ಬಿಡ್ಬೇಕು ಅನ್ನೋದು ತೋರಿಸ್ತೈತೆ. ಅದು ನೂರ ನಲ್ವತ್ತಕ್ಕೆ ನಿಂದಿರ್ಬೇಕು, ಎರಡು ನೂರ ಮೂವತ್ತಕ್ಕೆ ನೋಡಿ. ದೂರ ಅಲ್ಲ ಮಾಳ. ಏ ಎರಡು ಎದಕ್ಕೆ ಮಾಡಿದ್ವಿ? ವೆರಿ ಗುಡ್, ಫುಲ್ ಬಿಗಿತಿರುವ ತಿರುಲಿ ಯಾರು ಸೋಡ ಮಾಡ್ತೀನಿ ನಾನು ಮಾಡ್ಬೇಡ ನಂದು ಅಲ್ಲಿ ಮಾಡ, ನಂದೆಂತ ವಿಡಿಯೋ ಮಾಡಿ
ಅಷ್ಟ?
ಅಷ್ಟ ಎಲ್ಲ ಅಲ್ಲಿ ಮೂರು ತಾಸು ಬಿಡ್ತಿದ್ದಲ್ಲ ಹಂಗ.
ಕುಂತಾರಲ್ರಿ ಎದ್ದು ಹೊಡೆ ಹೋಗಿ ಹಂಗ.
ಹಾ ಗೋಲಿ ಗೀಲಿ ಎಲ್ಲ ಟಾಪ್ ಬಂದು ಮೊಕ್ಕ ಎಲ್ಲ ಸಿಕ್ಕಣ ಆತ. ಆಗಿಲ್ಲ ಆಗಿಲ್ಲ, ಕೊಡ ಆತನ ಕೈಯಾಗ ಹೊಡೆದು ಬಿಡ್ತಾನೆ. ಸಾಕ ಸಾಕು, ಬಂದ್ ಮಾಡು ಅಂತ ಅದು ನೀನು
ಎರಡು ನಿಮಿಷ ಹಿಂಗೆ
ಏ ಅದು ಹಂಗೆ ವಾಲ್ ತಿರುವಿ ಅಷ್ಟೇ ಮಾಡಿಬಿಡೋದು.
ಹಾಂ ಅಲ್ಲಿ ಮೀಟ್ರ್ ಎಷ್ಟು ಬಿಡ್ತೀಯಪ್ಪ?
ಅದ್ರ ಒಳಗಡೆ ಬಿಟ್ಟಾಗ ಬಿಟ್ಟಾಗ ಅದೇನಾಗುತ್ತಂದ್ರೆ ಲಾಕ್ ಬಂದು ಕುಂದಿರ್ತೈತಿ ಅದಕ್ಕೆ ಗೋಲಿ.
ಏಯ್
ಹ್ಞೂ.
ಏರ್ ಹಿಡಿತೈತಿ ಒಳಗೆ ಇದು ಅಂತ ನೋಡಿ ಅಂತ ಬೆಂಕಿ ಮರೆ ತಾಂಬಲೇ ನಾನು. ಏ ಇಪ್ಪತ್ತು ರೂಪಾಯಿ ಜಾಸ್ತಿ ಇಸ್ಕ ಅದು.
ಹಾಂ ಕುಡ್ತೇನೆ ನೋಡು ಅವನು.
This is too much. ಏ ಏ
ನೀ ಅದು ಬಾಯಿ ಹಚ್ಚಿ ಕುಡಿದ್ರ ಬಾರಿ.
ಹ್ಞೂ ಬಾಯ್ ಇಡು.
ಎಂತ ಆತ್ ಕುಡಿಬೇಕಂತ ಮಾಡ್ಸಿ ಅಂದ್ರೆ ಎಲ್ಲ ನಿನ್ನೆ ಕೆಮ್ತೀನಿ. ಕುಡಿಯೋಕತ್ ಬಿಡ್ತಾನ ನಾವು ಶರ್ಬತ್ತಿ.
ನೀನೇನು ಹಾಕ್ಯಂಡು ಕುಡಿತಿ?
ನಾನು
ಅದಾನ.
ಜೀರಾ ಜೀರಾ ಅನ್ಬೇಕು ಹಂಗ.
ಇಡು ಇಡು ಇಡು.
ಇಲ್ಲ
ಹೌದು, ಖಾಲಿ ಸೋಡಾನ ನಿಂಬೆ ಕೊಟ್ಟೆ ಒಂದ ಸೆಕೆಂಡ್.
ಸೋಡ ಕೊಡು. ಏಯ್ ನಿಮಿಷ ಕೊಡು.
ಹ್ಞೂ
ಅದು ಆಯ್ತು ರೀ, ಪಂಚಾಯತಿ ಪರ್ಮಿಷನ್ ನಾವು ಹೆಂಗೆ ಬಿಡೋಕ್ಕಾಗತ್ತೆ?
ಮೌಲ ಕೊಡ ಮೌಲ.
ಪಂಚಾಯತಿ ಪರ್ಮಿಷನ್.
ಪಂಚಾಯತಿ ಪರ್ಮಿಷನ್
ಈಗ ಅವಳು ಮುಂಜಾನೆ ಕಸ ಅನ್ನೋರು ನೋಡ್ಕೊಂಬಿಟ್ಟಿ.
ಯಾಕಂದ್ರೆ ಕರೆಕ್ಟ್ ತಗಾಡ್ತಿ ಆತ ಇದಕ್ಕಾದ್ರೆ ನೀ ಏನು ಮಾಡ್ತಾನೆ? ಇದೇ ಮಾಡ್ಕೊಂತ
ಯೂಟ್ಯೂಬ್ಗೆ ಹಾಕ್ತಾನ ಅದನ್ನ.
ನಾನು ಯೂಟ್ಯೂಬಿಗೆ
ಹ್ಞೂ ಇಲ್ಲ
ಆಯ್ತು.
ಹುಳಿಯಾಗಂತ ತರ್ತಾರೆ ಸೋಡಾ, ಇದು ಐಸು.
ಯಾವ ಹುಲಿಗಿಲ್ಲಪ್ಪು, ಇಲ್ಲೇ ಇಡ್ತಾನ ಆತ.
ಇಲ್ಲ ಹೊಲಿಗೆ ತರ್ತೀವಿ, ಇಲ್ಲ ಇಲ್ಲಿ ಮನೆಗೆ ಐತಿ ಬಿಡಿ.
ಅಳ್ಳಾಡ್ಸಿದ್ರೆ ಭಾಳ ಅಳ್ಳಾಡ್ಸಿದ್ರೆ ಏನಾಗಲ್ಲ,
ಹೊಡ್ಕಂತ ನಿಂತು ಬಿಡ ಆ ಕಡೆ, ಹೊಡಿಬೇಡ ಪಟ್ಟನ.
ಪ್ರೆಸ್ ಮಾಡಿ ಒಳಗೆ
ಏಯ್ ತಿಳ್ಕೊಡ್ ತೆಗಿ ಅತ್ತಿ.
ಪ್ರೆಸ್ ಮಾಡಿ ಸುಮ್ಮನೆ.
ಏನಾಗಲ್ಲ.
ಏನಾಗಲ್ಲ, ಪ್ರೆಸ್ ಮಾಡು.
ಏನಾಗಲ್ತ
ಮಗ ಯಾವ್ದು ಆಡಿದ ಯವ್ವ.
ಇದಲ್ಲೇ ಉಪ್ಪು ಹಾಕ್ಬೇಕು ಇದ್ರಾಗ.
ಉಪ್ಪ ಗ್ಲಾಸ್ ಕೇಳೋದಕ್ಕೆ ಕುಡಿ.
ಸೋಡಾ ಸೋಡಾ
ಹ್ಞೂ
ತೋಟ ಕರ್ರ.
ತೆಗಿಲಿಯಪ್ಪ, ನನಗೆ ಗೊತ್ತಾಯ್ತು. ನಾನೆಲ್ಲ ಫೋನ್ ಯೂಸ್ ಮಾಡೋದು ಇದಾದ್ರೆ ಎಷ್ಟು ಕ್ಲಿಯರ್ ಬರ್ತದೆ ನೋಡಿ.
ಆ ಗೋಲಿ
ಆಟ ಸೋಡಾ ಏ ಏನು ಹಾಕಕತ್ತೀಯೋ
ಉನೇ ಬಿ ಆನದು ಕೈಗೆ ಬಡ ಕರ್ರ.
ಆತನ್ನೋದು
ಜೂಮ್ ಮಾಡ್ಬೇಡ,
ಹ್ಞೂ
ಮುಗೀತು ಬಿಡ. ನೀನು ಕತ್ತಿ ಅಷ್ಟಕ್ಕೊಂದು ಹಾಕ್ಯಂದ್ರೆ ಕುಡಿತೀಯ ನೀನು ಇವಾಗ?
ಕುಡಿಯಲ್ಲ ನಾನು.
ಬಿಡು ಮಕ ಆತು ನೋಡಲ್ಲಿ ಅದೇ.
ಇನ್ನೂ ಆಗ್ಯಲ್ಲ ಉಪ್ಪು ಅದು.
ಹಾಂ ಡಬ್ಬಿ ಹಾಕ್ಯಂಬಿಡ ಪೂರ.
ಉಪ್ಪು ಕೆಳಗೆ ಕುಂತೈತದ ಹೋಗಿ.
ಅಳಿಗ್ಯಾಡ್ಸು ಆಮೇಲೆ ಸ್ಪೂನ್ ಹಿಡ್ಕೊಂಡ್ ಕೈಯಾಗ ಆಮ್ಲೆಟ್ ಅಳಾಡ್ಸ್ದಂಗೆ ಅಳಾಡ್ಸ್ದೆ ನೀನು ಆಮ್ಲೆಟ್ ಹಾಕ್ಬೇಕು.
ಸೋಡಾ
ಕುಡಿತಾ ಇಲ್ಲ ಇವಾಗ ಕಟ್ ಮಾಡಿ ನೋಡ.
ಈಗ ಆತು ನೋಡು ಉಪ್ಪು.
ಹ್ಞೂ
ಶೇಕ್ ಮಾಡೋಣ.
ಏನು ನೀನೇ ಒಬ್ಬ ಸೋಡಾ ಕುಡಿಯೋಕತ್ತಿ ಅನ್ನೋರ್ ಗತಿ ಮಾಡ್ತೀವ ನೀನು.
ಸೋಡಾ ಕುಡಿ ಬನ್ನಿ ಫ್ರೆಂಡ್ಸ್.
ಹ್ಞೂ
ಏನಿದೆ ಹೋಗತ್ತಾರವ್ವ. ಅಯ್ಯೋ.
ಏ ಮ್ಯಾಗ ಸಿಗಲಿಲ್ಲ, ತಳಗ ಸಿಗಲಿಲ್ಲ. ಇದು
ಏಯ್ ಮ್ಯಾಕೋತ ನೀನು ಬೇಸಿ ನಿಶೆ ಏರಂಗೆ ಹೊಡ್ಲಿ. ಏ ಉಲ್ಟಾ ಆಗ್ತೀಯಲ್ಲ.
ನಮ್ಮ ಸ್ಟೈಲ್ ಅದು.
ಸೋಡಾ ಹೊಡ್ಯಕ್ ಬಂದಿ ಚಂದ.
ಗೋಲಿ ಗೋಲಿ ಇಷ್ಟ ಅನ್ನ ಡೈರೆಕ್ಟ್ ಅನ್ನ ಇದು? ಹಾಂ,
ಹ್ಞೂ.
ಏನ್ರಿ?
ಇಷ್ಟ ಅನ್ನ ಇದು?
ಏನು?
ಎಲ್ಲ ಮಿಕ್ಸ್ ಇರುತ್ತೆ, ಸ್ವೀಟ್ ಗೀಟ್ ಎಲ್ಲ ಅದು.
ಎಲ್ಲ ಸಾಲ್ಟ ಅಂದ್ರ ಸ್ವೀಟ ಭಾಳ ಐತಿ.
ಬೇಷ್ ಐತಲ್ಲ.
ಯಾವ ಬರೇ.